ಎಂಟುನೂರ ಅರವತ್ನಾಲ್ಕು ದಿನಗಳ ನಂತರ Manipur ಕ್ಕೆ ಪ್ರಧಾನಿ ಮೋದಿ ಭೇಟಿ. ಇದು ಶಾಂತಿಯ ಮುನ್ನುಡಿನ ಅಥವಾ ರಾಜಕೀಯ ಪ್ರಹಸನನ? ಎಂಟುನೂರ ಅರವತ್ನಾಲ್ಕು ದಿನಗಳ ನಿರಂತರ ಜನಾಂಗೀಯ ಹಿಂಸಾಚಾರ, ಕನಿಷ್ಠ ಇನ್ನೂರ ಐವತ್ತೆಂಟು ಜನರ ಸಾವು, ಅರವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ನಿರಾಶ್ರಿತರು, ನಾಲ್ಕು ಸಾವಿರದ ಏಳ್ನೂರ ಎಂಬತ್ತಾರು ಮನೆಗಳಿಗೆ ಬೆಂಕಿ, ಮುನ್ನೂರ ಎಂಬತ್ತಾರು ಚರ್ಚ್ ಮತ್ತು ದೇವಸ್ಥಾನಗಳ ಧ್ವಂಸ ಮತ್ತು ಮಹಿಳೆಯರನ್ನ ಬೆತ್ತಲುಗೊಳಿಸಿ ಮೆರವಣಿಗೆ ಮಾಡಿ ಸಾಮೂಹಿಕ ಅತ್ಯಾಚಾರ ನಡೆಸಿದ ಘೋರ ಕೃತ್ಯಗಳು. ಈ ಎಲ್ಲಾ ಅನಾಹುತಗಳ ನಂತರ ಸುಮಾರು ಎರಡೂವರೆ ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು Manipur ಕ್ಕೆ ಭೇಟಿ ನೀಡುತ್ತಿದ್ದಾರೆ. Manipur ದ ಜನತೆ, ವಿಪಕ್ಷಗಳು ಅದೆಷ್ಟು ಬಾರಿ ಆಗ್ರಹಿಸಿದ್ರೂ ಪ್ರಧಾನಿ ಈ ಎರಡು ವರ್ಷ ನಾಲ್ಕು ತಿಂಗಳ ಅವಧಿಯಲ್ಲಿ ಒಮ್ಮೆಯೂ ಆ ರಾಜ್ಯಕ್ಕೆ ಭೇಟಿ ನೀಡಲೇ ಇಲ್ಲ. ಅದೇ ಅವಧಿಯಲ್ಲಿ ಪ್ರಧಾನಿ ಹತ್ತಾರು ವಿದೇಶಗಳಿಗೆ ಹೋಗಿ ಬಂದ್ರು. ಆದರೆ ಹಿಂಸೆಯಿಂದ ನಲುಗಿದ್ದ Manipur ದ ಕಡೆ ತಿರುಗೂ ನೋಡ್ಲಿಲ್ಲ. ತಮ್ಮದೇ ಪಕ್ಷದ ಸರ್ಕಾರವಿದ್ದ ಆ ರಾಜ್ಯಕ್ಕೆ ಕನಿಷ್ಠ ಚುನಾವಣಾ ಪ್ರಚಾರಕ್ಕೂ ಪ್ರಧಾನಿ ಮೋದಿ ಹೋಗ್ಲಿಲ್ಲ. ವಿರೋಧ ಪಕ್ಷಗಳು ಮತ್ತು Manipur ದ ಜನರ ನಿರಂತರ ಒತ್ತಾಯದ ನಂತರ ಈಗ ಪ್ರಧಾನಿಯವರ ಈ ಭೇಟಿ ನಡೀತಾ ಇದೆ. ಆದರೆ ಹಿಂಸಾಚಾರ ಪೀಡಿತ ಪ್ರದೇಶದಲ್ಲಿ ಪ್ರಧಾನಿಯವರ ಸ್ವಾಗತಕ್ಕಾಗಿ ಆಯೋಜಿಸಲಾದ ಅದ್ಧೂರಿ ಸ್ವಾಗತ ಮತ್ತು ನೃತ್ಯ ಕಾರ್ಯಕ್ರಮ ತೀವ್ರ ಟೀಕೆಗೆ ಗುರಿಯಾಗಿದೆ. ನಮ್ಮ ಗಾಯಗಳು ಇನ್ನೂ ಮಾಸಿಲ್ಲ, ನಮ್ಮ ಕಣ್ಣೀರು ಇನ್ನೂ ಒಣಗಿಲ್ಲ, ನಾವು ಕಣ್ಣೀರಿನಲ್ಲಿ ನೃತ್ಯ ಮಾಡೋಕೆ ಸಾಧ್ಯವಿಲ್ಲ ಅಂತ ಕುಕಿ ಜೋ ಸಮುದಾಯದ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಪ್ರಸ್ತುತ ರಾಷ್ಟ್ರಪತಿ ಆಳ್ವಿಕೆಯಲ್ಲಿರುವ Manipur ದ ಜನತೆ ಈ ಭೇಟಿಯನ್ನ ತಮ್ಮ ಸಂಕಷ್ಟಗಳನ್ನ ನೇರವಾಗಿ ಪ್ರಧಾನಿಗೆ ತಲುಪಿಸುವ ಅವಕಾಶ ಅಂತ ನೋಡ್ತಿದ್ದಾರೆ. ಅವರು ನಿರಾಶ್ರಿತರ ಶಿಬಿರಗಳಿಗೆ ಭೇಟಿ ನೀಡಿ ಸಂತ್ರಸ್ತರೊಂದಿಗೆ ಸಂವಾದ ನಡೆಸ್ತಾರೆ ಅಂತ ನಿರೀಕ್ಷಿಸಿದ್ದಾರೆ. ಹಾಗಾದ್ರೆ ಎರಡು ವರ್ಷಗಳಿಗೂ ಹೆಚ್ಚು ಕಾಲದ ಮೌನದ ನಂತರ ಈ ಭೇಟಿಯ ನಿಜವಾದ ಉದ್ದೇಶ ಏನು? ಇದು ಕೇವಲ ಅಭಿವೃದ್ಧಿ ಯೋಜನೆಗಳ ಘೋಷಣೆಗೆ ಸೀಮಿತ ಆಗ್ಲಿದ್ಯಾ, ಅಥವಾ ಭಾರತದ ಅತಿ ದೀರ್ಘ ಆಂತರಿಕ ಸಂಘರ್ಷಗಳಲ್ಲಿ ಒಂದಾದ ಈ ಜನಾಂಗೀಯ ಕಲಹದ ಮೂಲವನ್ನ ಹುಡುಕಿ ಶಾಶ್ವತ ಪರಿಹಾರ ನೀಡುವ ಪ್ರಾಮಾಣಿಕ ಪ್ರಯತ್ನನ? ಈ ಭೇಟಿ ಹಿಂಸಾಪೀಡಿತ Manipur ದ ಜನತೆಗೆ ನಿಜವಾಗಿಯೂ ಶಾಂತಿಯ ಸ್ಪರ್ಶ ನೀಡಲಿದೆಯಾ ಅಥವಾ ಕೇವಲ ರಾಜಕೀಯ ಪ್ರಹಸನವಾಗಿ ಉಳಿಯತ್ತಾ? ಪ್ರಧಾನಿ ಮೋದಿಯವರ ಶನಿವಾರದ ಪ್ರವಾಸದ ವಿವರಗಳು ಹೀಗಿವೆ. ಪ್ರಧಾನಿ ಮೋದಿಯವರ ಈಶಾನ್ಯ ರಾಜ್ಯಗಳ ಪ್ರವಾಸ ಮಿಜೋರಾಂನಿಂದ ಆರಂಭ ಆಗಲಿದ್ದು, ಅಲ್ಲಿ ಒಂಬತ್ತು ಸಾವಿರ ಕೋಟಿಗೂ ಹೆಚ್ಚಿನ ಮೌಲ್ಯದ ಯೋಜನೆಗಳಿಗೆ ಚಾಲನೆ ನೀಡಿದ ನಂತರ ಅವರು Manipur ದತ್ತ ಪ್ರಯಾಣ ಬೆಳೆಸಲಿದ್ದಾರೆ. ಚುರಾಚಂದ್ಪುರದಲ್ಲಿ ಮೊದಲ ಹೆಜ್ಜೆ. ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತಕ್ಕೆ ಪ್ರಧಾನಿಯವರ ಹೆಲಿಕಾಪ್ಟರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಿಂಸಾಚಾರದಲ್ಲಿ ಅತಿ ಹೆಚ್ಚು ನಲುಗಿದ ಮತ್ತು ಕುಕಿ ಸಮುದಾಯದ ಪ್ರಾಬಲ್ಯವಿರುವ ಚುರಾಚಂದ್ಪುರದಲ್ಲಿ ಬಂದಿಳಿಯಲಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿ ಅವರ ನಂತರ ಚುರಾಚಂದ್ಪುರಕ್ಕೆ ಭೇಟಿ ನೀಡುತ್ತಿರುವ ಮೊದಲ ಪ್ರಧಾನಿ ಅನ್ನೋ ಹೆಗ್ಗಳಿಕೆಗೆ ಮೋದಿ ಪಾತ್ರರಾಗಲಿದ್ದಾರೆ. ಇಲ್ಲಿ ಅವರು ಹಿಂಸಾಚಾರದಿಂದ ನಿರಾಶ್ರಿತರಾದ ಜನರೊಂದಿಗೆ ಸಂವಾದ ನಡೆಸಿ ನಂತರ ಪೀಸ್ ಗ್ರೌಂಡ್ನಲ್ಲಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಇಡೀ Manipur ಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಎಂಟೂವರೆ ಸಾವಿರ ಕೋಟಿಗೂ ಅಧಿಕ ಮೌಲ್ಯದ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ.
ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಧಾನಿಯವರು ಮೈತೈ ಸಮುದಾಯದ ಪ್ರಾಬಲ್ಯವಿರುವ ರಾಜಧಾನಿ ಇಂಫಾಲಕ್ಕೆ ತೆರಳಲಿದ್ದಾರೆ. ಐತಿಹಾಸಿಕ ಕಾಂಗ್ಲಾ ಕೋಟೆಯಲ್ಲಿ ಮತ್ತೊಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡುವ ಮೊದಲು ಅಲ್ಲಿಯೂ ಕೂಡ ನಿರಾಶ್ರಿತರ ಪ್ರತಿನಿಧಿಗಳನ್ನ ಭೇಟಿಯಾಗಲಿದ್ದಾರೆ. ಇಂಫಾಲದಲ್ಲಿ ಸಾವಿರದ ಇನ್ನೂರು ಕೋಟಿಗೂ ಅಧಿಕ ಮೌಲ್ಯದ ಅಭಿವೃದ್ಧಿ ಯೋಜನೆಗಳನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇದರಲ್ಲಿ ಮಂತ್ರಿ ಪುಖ್ರಿಯಲ್ಲಿ ನೂರ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಹೊಸ Manipur ಪೊಲೀಸ್ ಪ್ರಧಾನ ಕಚೇರಿ ಮತ್ತು ಐನೂರ ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಹೊಸ ಸಿವಿಲ್ ಸೆಕ್ರೆಟರಿಯೇಟ್ ಕಟ್ಟಡಗಳು ಸೇರಿವೆ. ಪ್ರಧಾನಿಯವರ ಭೇಟಿಯ ಬಗ್ಗೆ ರಾಜಕೀಯ ವಲಯದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್, ಪ್ರಧಾನಿ Manipur ದಲ್ಲಿ ಕೇವಲ ಮೂರು ಗಂಟೆಗಳ ಕಾಲ ಕಳೆಯಲಿದ್ದಾರೆ. ಈ ಭೇಟಿ ಶಾಂತಿ ಮತ್ತು ಸೌಹಾರ್ದತೆಗೆ ಶಕ್ತಿ ನೀಡುವ ಬದಲು ಕೇವಲ ಒಂದು ಪ್ರಹಸನ ಆಗಲಿದೆ ಅಂತ ಟೀಕಿಸಿದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಷ್ಟು ದಿನಗಳ ನಂತರವಾದರೂ ಅವರು ಅಲ್ಲಿಗೆ ಹೋಗ್ತಿರೋದು ಒಳ್ಳೇದು ಅಂತ ಪ್ರತಿಕ್ರಿಯಿಸಿದ್ದಾರೆ. ಆದರೆ Manipur ದ ಜನರಿಗೆ ಈ ಭೇಟಿ ರಾಜಕೀಯಕ್ಕಿಂತ ಹೆಚ್ಚು ಭಾವನಾತ್ಮಕವಾಗಿದೆ. ಅವರಿಗೆ ಅಭಿವೃದ್ಧಿ ಯೋಜನೆಗಳಿಗಿಂತ ಹೆಚ್ಚಾಗಿ ಶಾಶ್ವತ ಶಾಂತಿಯ ಭರವಸೆ ಬೇಕಿದೆ. ಮೈತೇಯಿ ಸಮುದಾಯ ರಾಷ್ಟ್ರೀಯ ನಾಗರಿಕರ ನೋಂದಣಿ ಅಂದ್ರೆ ಎನ್ಆರ್ಸಿ ಜಾರಿ, ಕುಕಿ ಬಂಡುಕೋರರೊಂದಿಗಿನ ಒಪ್ಪಂದಗಳ ರದ್ದತಿ ಮತ್ತು ಅಕ್ರಮ ವಲಸಿಗರನ್ನ ಗುರುತಿಸಬೇಕು ಅಂತ ಒತ್ತಾಯಿಸುತ್ತಿದೆ. ಮತ್ತೊಂದು ಕಡೆ ಕುಕಿ-ಜೋ ಸಮುದಾಯ ತಮಗಾಗಿ ಪ್ರತ್ಯೇಕ ಶಾಸಕಾಂಗವನ್ನ ಹೊಂದಿರುವ ಪ್ರತ್ಯೇಕ ಆಡಳಿತ ವ್ಯವಸ್ಥೆಯೇ ಶಾಶ್ವತ ಪರಿಹಾರ ಅಂತ ದೃಢವಾಗಿ ನಂಬಿದೆ. ಹಲವಾರು ಕುಕಿ-ಜೋ ಸಂಘಟನೆಗಳು ಸ್ವಾಗತ ಸಮಾರಂಭದ ಅದ್ಧೂರಿತನವನ್ನ ವಿರೋಧಿಸಿದ್ದರೆ, ಕಣಿವೆಯಲ್ಲಿರುವ ಪ್ರಭಾವಿ ಮೈತೇಯಿ ಮಹಿಳಾ ಸಂಘಟನೆಯಾದ ಮೈರಾ ಪೈಬಿಸ್ ಸಹಕಾರ ನೀಡೋದಿಲ್ಲ ಅಂತ ಹೇಳಿದೆ ಮತ್ತು ಆರು ಸಶಸ್ತ್ರ ಗುಂಪುಗಳು ಪ್ರಧಾನಿ ಭೇಟಿಯನ್ನ ಬಹಿಷ್ಕರಿಸುವಂತೆ ಕರೆ ನೀಡಿವೆ. ಪ್ರಧಾನಿ ಮೋದಿ ಅವರ Manipur ಭೇಟಿ ಅಭಿವೃದ್ಧಿ ಹೊದಿಕೆಯಲ್ಲಿ ಸುತ್ತಿದ ಒಂದು ರಾಜಕೀಯ ನಡೆ. ಆದರೆ ಅಲ್ಲಿನ ಜನತೆಯ ಹೃದಯದಲ್ಲಿರೋದು ಅಭಿವೃದ್ಧಿಯ ಹಸಿವಲ್ಲ, ಬದಲಿಗೆ ಶಾಂತಿ, ನ್ಯಾಯ ಮತ್ತು ಭದ್ರತೆಯ ತುಡಿತ. ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳ ಯೋಜನೆಗಳನ್ನ ಪ್ರದರ್ಶಿಸ್ತಾ ಇದ್ರೆ ಜನ ತಮ್ಮ ಸುಟ್ಟು ಹೋದ ಮನೆಗಳನ್ನ, ಕಳೆದು ಹೋದ ಪ್ರೀತಿ ಪಾತ್ರರನ್ನ ಮತ್ತು ಅತಂತ್ರವಾದ ಭವಿಷ್ಯವನ್ನ ನೋಡ್ತಿದ್ದಾರೆ. ಮತ್ತೆಂದೂ ಇಂತಹ ಹಿಂಸೆ ಎದುರಾಗದಿರಲಿ ಅಂತ ಆಶಿಸ್ತಿದ್ದಾರೆ. ಈ ಭೇಟಿ ನಿಜವಾಗಿಯೂ Manipur ದ ಆಳವಾದ ಗಾಯಗಳಿಗೆ ಮುಲಾಮ್ ಹಚ್ಚತ್ತಾ, ಅಥವಾ ಎರಡು ಸಮುದಾಯಗಳ ನಡುವಿನ ಕಂದಕವನ್ನ ಕಡಿಮೆ ಮಾಡುವ ಬದಲು ಮತ್ತೊಂದು ಫೋಟೋ ಮತ್ತು ಚುನಾವಣಾ ಗಿಮಿಕ್ ಆಗಿ ಇತಿಹಾಸದ ಪುಟ ಸೇರತ್ತಾ? ಈ ಪ್ರಶ್ನೆಗಳಿಗೆ ಕಾಲವೇ ಉತ್ತರಿಸಬೇಕಿದೆ. ಅಲ್ಲಿವರೆಗೆ Manipur ದ ಜನತೆ ಭರವಸೆ ಮತ್ತು ಆತಂಕದ ನಡುವೆ ಕಾಯ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.